Por quê? ই নাটক ব্যাগ ರಾಕ್ಷಸರನ್ನು ಎದುರಿಸಲು ಹೋಗಿದ್ದಾರೆ ಈಗೇನು ಮಾಡಬೇಕೆಂಬುದೇ ದೊಡ್ಡ ಚಿಂತೆಯಾಗಿದೆ ದೊಡ್ಡಪ್ಪ ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟೊಂದು ಚಿಂತೆ ಏನು ಇದು ಚಿಕ್ಕ ವಿಷಯ ಬೇಕಂತ ಕೌರವರಿಗೂ ಪಾಂಡವರಿಗೂ ಬಿಲ್ ಬಿದ್ದೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹವನ್ನು ಬೇಡಿಸುವುದು ಅಷ್ಟು ಸುಲಭದ ಕೆಲಸವೇ ಚಿಂತೆ ಎಂದು ಬಿಳಿ ದೊಡ್ಡಪ್ಪ ಅತೀವ ಸಂತೋಷವಾಗುತ್ತಿದೆ ನಿನ್ನನ್ನು ಪಡೆದ ನಾವೇ ಧನ್ಯರು ಆದರೆ ಆದರೆ ಹಾಗೆಂದರೆ ಏನು ದೊಡ್ಡಪ್ಪ ನನ್ನ ಸಾಮರ್ಥ್ಯದ ಮೇಲೆ

ಅಮ್ಮ ಈ ದಿನ ನಾನು ಯುದ್ಧ ಭೂಮಿಯಲ್ಲಿ ಚಕ್ರಭೀವನ್ನು ಬೈದಿಸು ದೊಡ್ಡ ಪನ್ನಿರಾದ ಯುಧಿಷ್ಠಿರು ಹಾಗೂ ಭೀಮನಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ ಬೇಡ ಉತ್ತರ ಈ ಯುದ್ಧದಲ್ಲಿ ನಾನು ಜೈಶಂ